ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಫ್ ಸ್ಲೀವ್ಸನ್ನು ಯಾವ ರೀತಿ ಕಟ್ಟಿಂಗ್ ಮಾಡಬೇಕು, ಮೇಲ್ಗಡೆ ಒಂದು ಸ್ವಲ್ಪ ಆ ನೆರಿಗೆ ಎಲ್ಲ ಬರುತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ಒಂದು ಬ್ಲೌಸು ಸ್ಲೀವ್ಸು. ಅದನ್ನು ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಬಂದು ನಾರ್ಮಲ್ ಬ್ಲೌಸ್ಗೆ ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೊತೀವೋ ಆ ರೀತಿ ಫಸ್ಟ್ ಕಟ್ಟಿಂಗನ್ನು ಮಾಡ್ಕೊಂಬಿಡಿ. ಅಂದರೆ ಕಟ್ಟಿಂಗ್ ಮಾಡ್ಕೋಬೇಡಿ, ಮಾರ್ಕನ್ನು ಮಾಡಿ ಇಟ್ಕೊಂಬಿಡಿ. ಅದಾದಮೇಲೆ ಕರೆಕ್ಟಾಗಿ ನಮಗೆ ಅಲ್ಲಿ ಅಲ್ಲಿಂದ ಕರೆಕ್ಟಾಗಿ ಮೂರು ಇಂಚಿಗೆ, ಅಂದರೆ ಒಂಥರ ಬಾಕ್ಸ್ ಟೈಪು ಮೂರು ಇಂಚಿಗೆ ಹಾಕ್ಕೊಂಡ್ಬಿಟ್ಟು ಈ ಥರ ಒಂದು ಶೇಪನ್ನು ತೆಗೆದ್ಬಿಡಿ. ಅಂದರೆ ಬಾಕ್ಸ್ ಟೈಪು ಚೌಕ ಅಂದರೆ ಮೂರು ಇಂಚು ಬರಬೇಕು, ಅಗಲ ಮೂರು ಇಂಚು ಮತ್ತು ಉದ್ದ ಮೂರು ಇಂಚು ಕರೆಕ್ಟಾಗಿ ಅಳತೆ ಮಾಡಿಕೊಂಡು ಈ ಥರ ಬಾಕ್ಸ್ ಹಾಕ್ಕೊಂಡು ಒಂದು ಫ್ರೀ ಹ್ಯಾಂಡಾಗಿ ಸ್ವಲ್ಪ ಶೇಪ್ ಅನ್ನೋದು ಕೊಡಿ, ಕರ್ವ್ ಶೇಪು. ಈ ಥರ ಒಂದು ಶೇಪ್ ಕೊಟ್ಬಿಟ್ಟು ನೀವು ಕರೆಕ್ಟಾಗಿ ಒಂದು ಅಳತೆ ಮಾಡಿಕೊಂಡು ಈ ರೀತಿ ಒಂದು ಕಟ್ಟಿಂಗನ್ನು ಮಾಡಿದರೆ ಆ ಒಂದು ಬಫ್ ಸ್ಲೀವ್ಸನ್ನು ಕರೆಕ್ಟಾಗಿ ನಮಗೆ ರೆಡಿ ಆಗುತ್ತೆ. ಕರೆಕ್ಟಾಗಿ ನೀವು ಮೂರು ಇಂಚನ್ನೇ ತೊಗೋಬೇಕಾಗುತ್ತೆ, ನಮಗೆ ರೆಡಿ ಬರುತ್ತೆ ಅಲ್ವಾ. ಆ ರೆಡಿ ಸ್ಲೀವ್ಸ್ಗೂ ಮತ್ತು ನನಗೆ ಎಕ್ಸ್ಟ್ರಾ ಮೂರು ಇಂಚು ಬೇಕಾಗುತ್ತೆ. ಮೂರು ಇಂಚು ಅಗಲ ಮತ್ತು ಉದ್ದ ಕೂಡ ಮೂರು ಇಂಚು ತೊಗೋಬೇಕಾಗುತ್ತೆ. ಆವಾಗ ಕರೆಕ್ಟಾಗಿ ನಮಗೆ ಪಪ್ಪು ಸ್ಲೀವ್ಸ್ ಅನ್ನೋದು ರೆಡಿಯಾಗುತ್ತೆ. ಈ ರೀತಿ ಕಟ್ಟಿಂಗನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನಾವು ನನ್ನ ಒಂದು ಚಾನಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನಾರ್ಮಲ್ ಬ್ಲೌಸ್ಗೆ ಎರಡೂವರೆ ಇಂಚು ಯಾವುದೇ ಥರ ಶೇಪನ್ನು ತೆಗಿಬಾರ್ದು ಅಂತ ಹೇಳ್ತೀವಲ್ವ, ಆದರೆ ಈ ಒಂದು ಬ್ಲೌಸ್ಗೆ ಒಂದು ಮೂರು ಇಂಚಷ್ಟು ನಾವು ಯಾವುದೇ ಥರ ಶೇಪನ್ನ ತೆಗಿಬಾರ್ದು. ಇಲ್ಲಿ ನಾನು ಆಲ್ರೆಡಿ ಕಂಕ್ಳು ಶೇಪನ್ನು ನೋಡ್ಕೊತಿದ್ದೀನಿ ಕರೆಕ್ಟಾಗಿ. ಅಂದರೆ ನೆರಿಗೆ ಮೂರು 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 ನೆರಿಗೆ ಮಾಡ್ತೀನಿ ನಾನು. ಅಂದರೆ ಮೇಲ್ಗಡೆ ಆ ಕಡೆ ಒಂದು ಮೂರು, ಈ ಕಡೆ ಒಂದು ಮೂರು ನೆರಿಗೆ ಮಾಡಿಬಿಟ್ಟು ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ ನಿಮಗೆ ಇದೇ ವಿಡಿಯೋದಲ್ಲಿ. ಇದು ಇವಾಗೆಲ್ಲ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಸ್ಲೀವ್ಸು, ತುಂಬ ಟ್ರೆಂಡಿಂಗೆಲ್ಲ ಇದೆ ಇವಾಗ ಸ್ಲೀವ್ಸ್. ಈ ಥರ ಒಂದು ಡಿಸೈನು ಮತ್ತು ಜೊತೆಗೆ ಬೋಟ್ ನೆಕ್ ಬ್ಲೌಸು ಕೂಡ ಒಂದು ಟ್ರೆಂಡಿಂಗ್ ಇದೆ. ಇದರದ್ದೇ ಒಂದು ಬ್ಲೂ ಬೋಟ್ ನೆಕ್ ಬ್ಲೌಸು ತುಂಬ ಚೆನ್ನಾಗಿ ಡಿಸೈನ್ ಮಾಡಬೇಕು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗಿನ ಒಂದು ಟ್ರೆಂಡಿಂಗ್ ಏನಿರುತ್ತೆ ಅಲ್ವಾ, ಅದನ್ನು ಪ್ರತಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಂಗೆ ನನ್ನ ಒಂದು ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಕೂಡ ಇಷ್ಟಪಡ್ತೀನಿ. ಪ್ರತಿಯೊಂದು ಶೇರ್ ಮಾಡ್ಕೊತಾ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಆದಮೇಲೆ ನಿಮಗೆ ಕರೆಕ್ಟಾಗಿ ಒಂದೊಂದು ಇಂಚಿಗೆ ನಾನು ನೆರಿಗೆ ಅಂದರೆ ನೆರಿಗೆನ ಮಾಡ್ತಾಯಿದ್ದೀನಿ. ಆ ಕಡೆ ಮೂರು ಮೂರು ನೆರಿಗೆ ಮತ್ತು ಈ ಕಡೆ ಒಂದು ಮೂರು ಮೂರು ನೆರಿಗೆ ಮಾಡಿದರೆ ಕರೆಕ್ಟಾಗಿ ಕರೆಕ್ಟಾಗಿ ಸಿಕ್ಬಿಡುತ್ತೆ. ಅಂದರೆ ನಾನು ಇಲ್ಲಿ ಅಳತೆ ಮಾಡಿ ನಿಮಗೆ ತೋರಿಸ್ತೇನೆ. ಒಂದೊಂದು ಇಂಚಿಗೆ ನೀವು ನೆರಿಗೆ ಮಾಡಿಕೊಂಡ್ರೆ ಕರೆಕ್ಟಾಗಿ ನಿಮಗೆ ನೆರಿಗೆ ಅನ್ನೋದು ಸೇಮ್ ಮೆಜರ್ಮೆಂಟಲ್ಲೇ ನಿಮಗೆ ಸಿಕ್ಬಿಡುತ್ತೆ ಅಂತ ಹೇಳ್ತೀನಿ. ಈ ರೀತಿ ಒಂದು ನೆರಿಗೆ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಇಲ್ಲಿ ನಾನು ಫ್ರಂಟಲ್ಲಿ ಇನ್ನೂ ಶೇಪ್ ಕೂಡ ತೆಗ್ದಿಲ್ಲ. ಇದೆಲ್ಲ ಲೈನಿಂಗ್ ಅಟ್ಯಾಚ್ ಆದಮೇಲೆ ಮತ್ತು ನೆರಿಗೆ ಎಲ್ಲ ಮಾಡಿ ಆದಮೇಲೆ ನಾನು ಶೇಪನ್ನು ತೆಗೆದುಬಿಟ್ಟು ಇನ್ನು ಏನಂದರೆ ಬ್ಲೌಸ್ಗೆ ಅಟ್ಯಾಚ್ ಮಾಡ್ತೀನಿ ಸ್ನೇಹಿತರೆ. ಹಂಗೆ ನನ್ನ ಒಂದು ವೀವರ್ಸ್ ಕೂಡ ಬ್ಲೌಸ್ ಮೆಜರ್ಮೆಂಟು ಚಾರ್ಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೊಡ್ತೀನಮ್ಮ, ಖಂಡಿತವಾಗ್ಲೂ. ಈ ಒಂದು ಎರಡು ಮೂರು ಸರಿ ಕೇಳೇ ಕೇಳಿದರು ಪಾಪ, ಕೊಡೋಕ್ಕೆ ಆಗ್ತಾಯಿಲ್ಲ. ಖಂಡಿತವಾಗ್ಲೂ ರೆಡಿ ಮಾಡಿಬಿಟ್ಟು ನಿಮಗೆ ಚಾರ್ಟು ಯಾವ ರೀತಿ ತೊಗೋಬೇಕು, ಯಾವ್ಯಾವ ಮೆಜರ್ಮೆಂಟ್ಗೆ ಎಷ್ಟು ತೊಗೋಬೇಕು, ಹಾರ್ಮೋಲ್ ಆಗಿರ್ಬೋದು, ಶೋಲ್ಡ್ರ್ ಆಗಿರ್ಬೋದು, ಎಷ್ಟು ತೊಗೋಬೇಕಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸ್ವಲ್ಪ ವೇಟ್ ಮಾಡಿ ಅಷ್ಟೇ. ಯಾಕಪ್ಪ ಅಂತಂದರೆ ಇವಾಗ ಸ್ವಲ್ಪ ತುಂಬ ಬ್ಲೌಸ್ ಇರೋದ್ರಿಂದ ಸ್ವಲ್ಪ ವೀಡಿಯೋಸೇ ಸರಿಯಾಗಿ ಮಾಡೋಕ್ಕೆ ಆಗೋದಕ್ಕೆ ಸ್ವಲ್ಪ ಕಷ್ಟಪಟ್ಟು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಅದರಲ್ಲೂ ಚಾರ್ಟ್ ಕೂಡ ನಿಮಗೆ ಶೇರ್ ಮಾಡ್ಕೊತೀನಿ, ಇಷ್ಟೆಲ್ಲ ಶೇರ್ ಮಾಡ್ಕೊತೀನಿ. ಒಬ್ಬರು ಕಮೆಂಟ್ ಹಾಕಿದರು, ಇನ್ನೊಬ್ಬರು ಏನಪ್ಪ ಅಂತಂದರೆ ನಮಗೆ ಎಷ್ಟೇ ಒಂದು ಬ್ಲೌಸು ನೀಟಾಗಿ ರೌಂಡ್ ನೆಕ್ ತೆಗೆದ್ರೂ ಕೂಡ ನಮಗೆ ನೀಟಾಗಿ ರೌಂಡ್ ನೆಕ್ ಬರ್ತಾಯಿಲ್ಲ ಸಿಸ್ ಅಂತಂದ್ಬಿಟ್ಟು, ಅದನ್ನು ಕೂಡ ಯಾವ ರೀತಿ ತೆಗಿಬೇಕು ರೌಂಡ್ ನೆಕ್ಕು ಅಂತಂದ್ಬಿಟ್ಟು ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಕರೆಕ್ಟಾಗಿ ಮೆಥಡನ್ನು ಮೆಥಡ್ಡು ಮತ್ತು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಫಿನಿಶಿಂಗ್ ಅನ್ನೋದು ಅಷ್ಟೇ ನೀಟಾಗಿ ಬರುತ್ತೆ. ಖಂಡಿತವಾಗ್ಲೂ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕರೆಕ್ಟಾಗಿ ಈ ರೀತಿ ಒಂದು ನೆರಿಗೆನ ಮಾಡಿಕೊಂಡು ನೋಡ್ತಾ ಇರ್ಬೋದು. ನಾನಿವಾಗ ನೆರಿಗೆ ಮಾಡಿ ತೋರಿಸಿದ್ನಲ್ವ, ಇವಾಗ ಕರೆಕ್ಟಾಗಿ ಅಳತೆ ಮಾಡಿಕೊಂಡು ನೆರಿಗೆ ಮಾಡಿದ್ರಿಂದ ಒಂದೇ ಸಮ ಬರುತ್ತೆ ಅಂತಲೇ ಹೇಳ್ತೀನಿ. ಈ ರೀತಿ ಒಂದು ನೆರಿಗೆ ಮಾಡ್ಕೊಳ್ಳಿ ಸ್ನೇಹಿತರೆ. ಎರಡು ಸ್ಲೀವ್ಸನ್ನು ನಾನು ಲೈನಿಂಗನ್ನು ಅಟ್ಯಾಚ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ರೀತಿ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ನೀವು ನೆರಿಗೆನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನೀಟಾಗಿ ಬರುತ್ತೆ. ನೀವು ಸ್ಟಾರ್ಟಿಂಗ್ ಏನೋ ಹೊಸದಾಗಿ ನಾವನ್ನು ಕಲಿತಾ ಇದ್ದೀವಿ ಅಂತಂದರೆ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ನೀವು ನೆರಿಗೆನ ಮಾಡ್ಕೊಳ್ಳಿ. ಟೇಪ್ ಸಹಾಯದಿಂದ ನಾವು ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ಅಳತೆ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರಿ ಅಂದರೆ ಆವಾಗ ಸರ್ವಿಸ್ ಆಯಿತು ಅಂತಂದರೆ ನೀವು ಕಣ್ಣಳತೆಯಲ್ಲೇ ನೀವು ಆರಾಮಾಗಿ ನೆ ಏನೇ ಒಂದು ಮಾಡಿದರೂ ಕೂಡ ನೀವು ಕಣ್ಣಳತೆಯಿಂದ ನೀವು ಮಾಡಿದರೂ ಕೂಡ ಸಕ್ಸಸ್ ಅನ್ನೋದು ಆಗುತ್ತೆ, ಫಿನಿಶಿಂಗು ನೀಟ್ ಬರುತ್ತೆ, ಕೆಲಸ ಕೂಡ ಅಷ್ಟೇ ನೀಟಾಗಿ ಇರುತ್ತಂತೆ. ಓಕೆ ಸ್ನೇಹಿತರೆ, ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ thank you, thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೆರಿಗೆ ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿ ನೆರಿಗೆ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಆದಮೇಲೆ ನಾನು ನಿಮಗೆ ಆ ಬ್ಲೌಸ್ ಸಮೇತ ತೋರಿಸ್ತೀನಿ. ಜೊತೆಗೆ ಬೋಟ್ ನೆಕ್ ಬ್ಲೌಸ್ ಕೂಡ ನಾನು ರೆಡಿ ಮಾಡಬೇಕು, ಇದರದ್ದೇ ಆದ ಒಂದು ಬೋಟ್ ನೆಕ್ ಬ್ಲೌಸು.